ಕೊರೋನಾ ಟೈಮಲ್ಲಿ ಬಾಡಿಗೆಲ್ಲ ಕ್ಲಿಯರ್ ಆಗಿದೆ. ಈಗ ಒಂದು ಎಂಟು ಹನ್ನೆರಡು ತಿಂಗಳು ಹದಿಮೂರು ತಿಂಗಳಿಂದ ದುಡ್ಡು ಬಾಕಿ ಆಗಿದೆ ಬಾಡಿಗೆದು. ಒಂದು ಆಪರೇಷನ್ ಆದ ಕಾರಣಕ್ಕೆ ದುಡ್ಡು ಕಟ್ಟಲಿಕ್ಕೆ ಆಗಲಿಲ್ಲ. ಅಂಗಡಿ ಒಂದು ಆರು ತಿಂಗಳಿಂದ ಕ್ಲೋಸ್ ಉಂಟು. ಆ ಕಾರಣಕ್ಕೆ ಬಾಡಿಗೆ ಕಟ್ಟಲಿಕ್ಕೆ ಅವರಿಂದ ನನ್ನಿಂದ ಆಗಲಿಲ್ಲ. ಲೆಟ್ರ್ ಕೊಟ್ಟಿದ್ದೇನೆ, ಲೆಟ್ರಿಗೆ ಸಹ ಉತ್ತರ ಇಲ್ಲ ಅವ್ರದ್ದು. ಮಧ್ಯಾಹ್ನ ಒಂದು ಸರಿ ಆ ಅಂಗಡಿ ಓಪನ್ ಮಾಡುವಾಗ ಮತ್ ಒಂದು ಹಾಫ್ ಶೆಟ್ಟರ್ ಇಟ್ಟು ನಾನು ಊಟಕ್ಕೆ ಹೋಗುವಾಗ ಒಂದು ಬೀಗ ಹಾಕಿ ಹೋಗಿದ್ದಾರೆ ಅಂಗಡಿಗೆ. ಈಗ ಹನ್ನೆರಡು ಹನ್ನೆರಡಕ್ಕೆ ಬೀಗ ಹಾಕಿದ್ದಾರೆ ಮಧ್ಯಾಹ್ನ ಬಂದು. ಮತ್ತು ನಾನು ಕೇಳಲಿಕ್ಕೆ ಅಂತ ಹೋಗಲಿಲ್ಲ ಆ ವಿಷಯದಲ್ಲಿ, ಏನಂತ ಮಾತಾಡಲಿಕ್ಕೆ ಸಹ ಹೋಗಲಿಲ್ಲ. ಅವರದ್ದು ಏನುಂಟು ಅದು ನೋಡಿ ಅಂತೇಳಿ. ಮತ್ತು ಒಂದು ಲಕ್ಷ ರೂಪಾಯಿ ಡಿಪಾಸಿಟ್ ಕಟ್ಟಿದ್ದುಂಟು ನಮ್ಮದಲ್ಲಿ.
ನಿಮ್ಮದು ಅಂಗಡಿ ಯಾವುದು?
ನಂದಿನಿ ಫ್ಲವರ್ ಇದು, ದಿಶಾ ನನ್ ದಿಶಾ ನಂದಿನಿ ಸೆಂಟರು
ಎರಡು ಅಂಗಡಿಯಾ?
ಒಂದು.
ಒಂದೇ.
ಹ್ಞೂ, ನಂದಿನಿ ಪಾರ್ಲರು.
ನಂದಿನಿ ಪಾರ್ಲರ
ಕಾಲ್ಗೋಡು ಬಿಲ್ಡಿಂಗಲ್ಲಿಯಾ?
ಹಾಂ ಹೌದು, ಸುದ್ದಿ ಕೆಳಗೆ, ಸುದ್ದಿ ಬ್ಯಾಂಕಿನ ಕೆಳಗೆ
ಕಾಲ್ಗೋಡು ಬಿಲ್ಡಿಂಗ್. ಹಾಂ, ಕೆಳಗೆ ನಂದಿನಿ ಪಾರ್ಲರ್.
ಪಾರ್ಲರ್. ಹೌದು,
ಒಂದು ಲಕ್ಷ ಡೆಪಾಸಿಟ್ ಕಟ್ಟಿದ್ದೀರಾ?
ಒಂದು ಲಕ್ಷ ಡೆಪಾಸಿಟ್ ಉಂಟು. ಎಪ್ಪತ್ತೆರಡು ಸಾವಿರ ರೂಪಾಯಿ ಬಾಡಿಗೆ ಕೊಡಲಿಕ್ಕೆ ಉಂಟು ಅವರಿಗೆ.
ಎಪ್ಪತ್ತಾ
ಎರಡು ಸಾವಿರ
ತಿಂಗಳಿಗೆ ಎಷ್ಟು ಅದು?
ತಿಂಗಳಿಗೆ. ಈಗ ಫಸ್ಟ್ಗೆ ಏಳು ಸಾವಿರದ ಆರುನೂರು ಇತ್ತು.
ಹ್ಞೂ.
ನಾವು ಎಲ್ಲರೂ ಸೇರಿ ರಿಕ್ವೆಸ್ಟ್ ಮಾಡಿದ ನಂತರ ಅವರು ಮತ್ತೊಮ್ಮೆ ಏಲಂ ಮಾಡಿದರು. ಏಲಂ ಮಾಡಿ ಬಾಡಿಗೆ ಕಡಿಮೆ ಮಾಡಿದ್ರು, ನಮಗೆ ಕಷ್ಟ ಆಗ್ತದೆ ಅಂತೇಳಿ.
ಎಷ್ಟೀಗ?
ಈಗ ನಾಲ್ಕು ಸಾವಿರದ ನಾಲ್ಕೂವರೆ ಸಾವಿರ ನನಗೆ
ಅಂಥದ್ದು ಆರು ತಿಂಗಳದ್ದು ಬಾಕಿ ಉಂಟಾ?
ಎಪ್ಪತ್ತೆರಡು ಸಾವಿರ ರೂಪಾಯಿ ಬಾಕಿ ಉಂಟು.
ಎಪ್ಪತ್ತೆರಡು.
ಹಾಂ, ಅವರೊಂದು ನೋಟಿಸ್ ಕೊಟ್ಟರು. ಆ ನೋಟಿಸ್ ಕೊಟ್ಟದಕ್ಕೆ ನಾವು ನೋಟಿಸ್ ಕೊಟ್ಟೆ, ನಮಗೆ ಆರು ತಿಂಗಳು ಟೈಮ್ ಬೇಕಂತೇಳಿ.
ಆರು ತಿಂಗಳು ಟೈಮ್ ಕೇಳಿದ್ದೀರಾ?
ಆರು ತಿಂಗಳು ಟೈಮ್ ಕೇಳಿ ನೋಟಿಸ್ ಕೊಟ್ಟಿದ್ದೇನೆ ಅವರಿಗೆ, ಆರು ತಿಂಗಳು ಟೈಮ್ ಬೇಕಂತೇಳಿ. ನನ್ನ ಮಿಸಸ್ ಹೆಸರು ಹೇಮಲತಾ ಹೆಸರಿನಲ್ಲಿ ಇರೋದು ಅದು.
ಹೇಮಲತಾ.
ಹಾಂ, ಆರು ತಿಂಗಳು ಟೈಮ್ ಕೇಳಿದೆ, ಯಾಕೆಂದರೆ ನನಗೊಂದು ಆರು ಲಕ್ಷ ರೂಪಾಯಿ ಖರ್ಚಾಗಿದೆ ತಲೆದ ಆಪರೇಷನಲ್ಲಿ. ಆ ಕಾರಣಕ್ಕೆ ದುಡ್ಡು ಕಟ್ಟಲಿಕ್ಕೆ ಆಗಲಿಲ್ಲ, ನನಗೆ ಆರು ತಿಂಗಳು ಟೈಮ್ ಬೇಕಂತೇಳಿ. ಮಂಗಳೂರು ಸಿ ಒಗೆ ಹಾಕಿದ ಲೆಟ್ರನ್ನು ಇವರಿಗೂ ಇ ಒಗೆ ಕೊಟ್ಟಿದ್ದೇನೆ. ಅದಕ್ಕೆ ಉತ್ತರ ಏನಂತ ಬರಲಿಲ್ಲ ನನಗೆ. ಬೀಗ ಹಾಕಿದ್ದಾರೆ. ಬೀಗ ಹಾಕಿ ಒಂದು ನೋಟಿಸ್ ಅಂಟಿಸಿದ್ರು ಅವರು ಅದು ಶಟರಿಗೆ, ಏಲಂ ಅಂತೇಳಿ. ಬೀಗ ಹಾಕಿದ ನಂತರ ಮೊನ್ನೆ ಒಂದು ತಾರೀಕಿಗೆ ಏಲಂ ಅಂತೇಳಿ, ಎರಡು ಒಂದು ಒಂದಕ್ಕೆ ಏಲಂ ಅಂತೇಳಿ ಈಗ ಇದನ್ನು ನೋಟಿಸ್ ಅಂಟಿಸಿದರು. ಆ ನೋಟಿಸನ್ನು ತಗೊಂಡು ನಾನು ಅದನ್ನು ತೆಗ್ದೇನೆ, ಅದನ್ನು ನೋಟಿಸನ್ನು ತಗೊಂಡು ಅದನ್ನು ಕೇಳಲಿಕ್ಕೆ ಹೋದಷ್ಟೇ ನಾನು, ಇದಕ್ಕೆ ಸೀಲು ಸಿಗ್ನೇಚರ್ ಇಲ್ಲ ಸರ್, ಹೇಗೆ ನೋಟಿಸ್ ಅಂಟಿಸಿದ್ರು ಅಂತೇಳಿ. ಅದಕ್ಕೆ ಅವರು ನೀನು ಯಾರು ಕೇಳಲಿಕ್ಕೆ, ನಡಿ ಇಲ್ಲಿಂದ ಹೊರಗೆ ಅಂತ ಹೇಳಿದರು ಆಫೀಸ್ ಒಳಗೆ ಹೋದಕ್ಕೆ.
ಯಾರು?
ನವೀನ್ ಭಂಡಾರಿ ಅವರು ಈ ನೋಟಿಸ್ ಸೀಲ್ ಹಾಕಲಿಲ್ಲ ಅಂತ ಅಷ್ಟೇ ಕೇಳಲಿಕ್ಕೆ ಹೋದ್ ನಾನು.
ನಿಮ್ಮ ಮೇಲೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ನಾನು ಕಂಪ್ಲೇಂಟ್ ಕೊಟ್ಟಿದ್ದೇನೆ. ನಾನು ಫಸ್ಟ್ ಹೋದ್ದು ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಲಿಕ್ಕೆ.
ಅಲ್ಲಲ್ಲ, ನಿಮ್ಮ ಮೇಲೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಹಾಂ, ನಾನು ನನ್ನ ಮೇಲೆ ಕಂಪ್ಲೇಂಟ್ ಉಂಟು. ಇದಕ್ಕೆ ನಾನು ಕೇಳಿದ್ದು
ಈಗ ಒಂದು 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 ಲಾಜಿ ಕಾಜಿ ಒಂದು ನಿಮಿಷ.
ಅಧಿಕಾರಿಗಳಿಗೆ ಕರ್ತವ್ಯ ಕಾ ಕರ್ತವ್ಯ ಕಡ್ಡಿ ಅಂದರೆ ಏನಂತ ನನಗೆ ವಿಷಯ ಗೊತ್ತಿಲ್ಲ. ಹಾಗೆ ಮಾಧ್ಯಮದ ಮುಂದೆ ನಾನು ಕೇಳ್ತೇನೆ, ಕರ್ತವ್ಯ ಕಡ್ಡಿ ಅಂದರೆ ಯಾವ ಇದು ಅಂತೇಳಿ.
ನೀವು ಖಾಲಿ ಕೇಳಲಿಕ್ಕೆ ಹೋದಕ್ಕೆ
ಖಾಲಿ ಇವು ಲೆಟರ್ ತೋರಿಸಿ ಇದಕ್ಕೆ ಇದಾಕಲಿಲ್ಲ, ಸೀಲ್ ಹಾಕಿ ಸಿಗ್ನೇಚರ್ ಹಾಕಲಿಲ್ಲ ಅಂತ ಹೇಳಿದ್ದಕ್ಕೆ ಈ ಲೆಟರ್ ತೋರಿಸಿದ್ದಕ್ಕೆ ಮಾತ್ರ ನನ್ನ ಮೇಲೆ ಅವರು ಹಾಂ ಇದಾಕಿದರು, ಕೇಸ್ ಹಾಕಿದರು.
ಕಂಪ್ಲೇಂಟ್
ಈ ಲೆಟ್ರ್ ಮಾತ್ರ ತೋರಿಸಿದ್ದಕ್ಕೆ ನೀವು ಸಿಗ್ನೇಚರ್ ಸೀಲ್ ಹಾಕಲಿಲ್ಲ ಸರ್ ಅಂತ ಹೇಳಿದ್ರೆ ಅಷ್ಟೇ ಹೇಳಿದ್ದು, ಬೇರೆ ಏನು ಹೇಳಿಲ್ಲ ಅವ್ರ ಹತ್ರ. ಇದು ಹಾಕಿದ್ದು ಹೇಗೆ ಅಂತ ನಾನು ಕೇಳಿದೆ ಅವ್ರ ಹತ್ರ. ಕೇಳುವಾಗ ಅವ್ರು ಹೇಳಿದರು, ನೀನು ಯಾರು ಕೇಳಲಿಕ್ಕೆ, ನಿನಗೆ ನನಗೇನು ಸಂಬಂಧ ಇಲ್ಲ, ನೀನು ನಡಿ ಅಂತ ಹೇಳಿದರು ಹೊರಗೆ. ಸರಿ ಆಯಿತು, ನಾನು ಯಾರು ಅಂತೇಳಿ ನಾನು ಕೊಡ್ತೇನೆ ಅಂತೇಳಿ ಆಗಲೇ ಕಂಪ್ಲೇಂಟ್ ಮಾಡಿದ್ದೇನೆ. ಹನ್ನೆರಡು ಮುಕ್ಕಾಲಿಗೆ ಸ್ಟೇಷನ್ಗೆ ಹೋಗಿದ್ದೇನೆ. ಒಂದೂವರೆ ತನಕ ನನ್ನ ಕಂಪ್ಲೇಂಟ್ ತಗೊಳ್ತಿಲ್ಲ ಅಲ್ಲಿ, ಖಾಲಿ ಮಾತಾಡ್ತಿದ್ದಾರೆ ಅಷ್ಟೇ ಸ್ಟೇಷನಲ್ಲಿ.
ಈಗ ತಗೊಂಡಿದ್ದಾರಾ ಕಂಪ್ಲೇಂಟ್?
ಕಂಪ್ಲೇಂಟ್ ನನಗೆ ರಿಟರ್ನ್ ಬರಲಿಲ್ಲ ಯಾವುದು ಸಹ ಕಾಪಿ ಸ್ಟೇಷನ್ದ. ನನ್ನ ಮೇಲೆ ಎಫ್ ಐ ಆರ್ ಹಾಕಿದ್ರಲ್ಲ,
ಅವರು ಅವರು ಏನು ಅವ್ರೇನು ಕಂಪ್ಲೇಂಟ್ ಕೊಟ್ಟದ್ದು?
ಈಗ ನೀವೇನಂತ ಕಂಪ್ಲೇಂಟ್ ಕೊಟ್ಟದ್ದು?
ಹಾಂ
ನೀವೇನಂತ ಕಂಪ್ಲೇಂಟ್ ಕೊಟ್ಟದ್ದು?
ಬೀಗ ಹಾಕಿದ್ದಾರೆ ನನಗೆ. ಇದನ್ನು ಈ ಹಾಕಿದ್ದಾರೆ, ಅಂಗಡಿ ಬೀಗ ಹಾಕಿದ್ದಾರೆ.
ಅಂಗಡಿ ಬೀಗ ಹಾಕಿ- ಹಾಕಿದ್ದಾರೆ ಅಂತ. ಹಾಂ
ಆರು ತಿಂಗಳು ಟೈಮ್ ಕೇಳಿದ್ದೇನೆ. ಅವರು ಇದು ಏಲಂ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಏಲಂ ಹಾಕಿ ನನಗೆ ಬೇಜಾರಿರಲಿಲ್ಲ. ನನಗೆ ಈ ಇದಕ್ಕೆ ಸಿಗ್ನೇಚರ್ ಹಾಕಬೇಕು ಅವ್ರದ್ದು, ಆಫೀಸರ್ ಅಲ್ಲ ಅವರು, ಒಬ್ಬ ಆಫೀಸರ್ ಆದ ಅಧಿಕಾರಿ ಅಲ್ಲ ಅವರು. ನೋಟಿಸ್ ಬೋರ್ಡಿಗೆ ಸಿಗ್ನೇಚರ್ ಹಾಕಬೇಕಲ್ಲ, ನೋಟಿಸ್ ಬೋರ್ಡಿಗೆ ಹಾಕಿದ ನಂತರ ಅದಕ್ಕೆ ಸಿಗ್ನೇಚರ್ ಬೇಕಲ್ಲ. ಖಾಲಿ ಪ್ರಿಂಟ್ ಮಾಡಿ ಕೊಟ್ಟಾಗ್ತದ, ಬಾಕಿ ಅದಕ್ಕೆಲ್ಲ ಸಿಗ್ನೇಚರ್ ಹಾಕಿ ರೀತಿಯಾಗಿ ಹಾಕಲಿಲ್ಲ ಅವರು.
ಅಲ್ಲ, ಯಾಕೆ ನೀವು ಸಿಗ್ನೇಚರ್ ಹಾಕಿದ್ರೆ ನಿಮ್ಮ ಕಂಟೆಸ್ಟಿಗೆ ಏನಾದರೂ ಇದಾಗ್ತದಾ?
ಅಲ್ಲ,
ಏಕೆ ಯಾಕೆ ಈಗ ಸಿಗ್ನೇಚರ್ ಬೇಕು ಅಂತ ನಿಮ್ಮ ಬೇಡಿಕೆ ಯಾಕೆ?
ಆ ಒಳಗಿಂದ ಒಳಗೆ ಏನೋ ವಹಿವಾಟು ಮಾಡ್ತಿದ್ದಾರೆ ನಮಗೆ ಹೇಳಿದ ಹಾಗೆ
ಗೋಲ್ಮಾಲ್.
ಗೋಲ್ಮಾಲ್ ಮಾಡ್ತಾರೆ. ಪೇಪರ್ಗೆ ಯಾವ ಪೇಪರ್ಗೆ ಹಾಕಿದ್ದಾರೆ, ಪೇಪರ್ಗೆ ಹಾಕಿ ಅಂದರೆ ಆ ಪೇಪರ್ ಬೇಕಲ್ಲ ನನಗೆ. ಪೇಪರ್ಗೆ ಹಾಕಿನ ಅಂತೇಳಿ ನನಗೆ ಆ ಪೇಪರ್ ಬೇಕು. ಯಾ ಎಲ್ಲಿಯುಂಟು ಪೇಪರ್ ಅದು?
ರಾಜು, ಈಗ ಎಪ್ಪತ್ತೆರಡು ಸಾವಿರ ಬಾಡಿಗೆ ಬಾಕಿ ಇರುವಂಥದ್ದು, ಒಂದು ಲಕ್ಷ ಡೆಪಾಸಿಟ್ ಇದೆ ಇದೆ ಆಲ್ರೆಡಿ.
ವಾ ಡೆಪಾಸಿಟ್ ಉಂಟು, ಇದೆ, ಹಾಂ
ಅಂದ್ರೆ ಮತ್ತು ದುಡ್ಡು ಉಳಿತದೆ ಅದರಲ್ಲಿ.
ನೀವು ಅಲ್ಲ, ಡೆಪಾಸಿಟ್ ಕೊಟ್ಟದಕ್ಕೆ ಏನಾದರೂ ಲಿಸ್ಟ್ ಉಂಟು ನಿಮ್ಮ ಹತ್ರ ಉಂಟಾ?
ಉಳೀತದೆ, ಉಂಟು. ಈಗಳಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಕೊಟ್ಟದ್ದು ಡೆಪಾಸಿಟ್ ಉಂಟು, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಡೆಪಾಸಿಟ್ ಚೀಟಿ ಉಂಟು, ಒಂದು ಲಕ್ಷ ಕೊಟ್ಟದ್ದು.
ಎಷ್ಟು ವರ್ಷಕ್ಕೆ ಏಲಂ ತಗೊಂಡದ್ದು?
ಏಲಮ್ ಅದು ಮೂರು ವರ್ಷಕ್ಕೊಮ್ಮೆ ಏಲಮ್ ಅಂತೇಳಿ ಆ ಬಿಲ್ಡಿಂಗಲ್ಲಿ. ನಮಗೆ ಒಂದು ಕೆಳಗಿನ ಒಂದು ಏಲಮ್ ಆಗಲಿ ಬಿಟ್ಟರೆ ಬೇರೆ ಯಾವ ಆಫೀಸ್ಗಳಿಗೆ ಏಲಮ್ ಆಗಲಿ ಇಷ್ಟುವರೆಗೆ ಸಹ ಅಲ್ಲಿ ಎಲ್ಲ ಒಳಗಿಂದ ಒಳಗೆ ಮಾಡಿದ್ದಲ್ಲಯ್ಯ. ಈಗ ಅವರ ಸ್ವಂತ ಬಿಲ್ಡಿಂಗ್ ಆದರೆ ಹೊರಗಿಂದ ಮಾಡಿ ನಮಗೆ ಅಭ್ಯಂತರ ಏನಿಲ್ಲ. ಗೌರ್ಮೆಂಟ್ ಬಿಲ್ಡಿಂಗ್ ಅಲ್ಲ ಅದು, ಹತ್ತು ಜನ ಸೇರೋಂಥದ್ದಕ್ಕೆ ಏಲಮ್ ಹಾಕಲೇಬೇಕಲ್ಲ, ಪೇಪರ್ ಕೊಡಲೇಬೇಕಲ್ಲ. ಮೇಲೆ ಬ್ಯಾಂಕ್ನವ್ರು ಮಾಡಿದ್ದಾರೆ, ಯಾರ್ಯಾರು ಒಬ್ಬರು ಯಾರು ಏಲಮ್ ಹಾಕಿದ್ದಾರೆ ಬ್ಯಾಂಕ್ನವರಿಗೆ?
ಅಲ್ಲ
ಬ್ಯಾಂಕೆಲ್ಲ ಆಗಿ ಎಷ್ಟು ವರ್ಷ ಆಯಿತು?
ಬ್ಯಾಂಕ್ ಎಲ್ಲ ಒಟ್ಟಿಗೆ ಸ್ಟಾರ್ಟ್ ಆದದ್ದು, ಇವತ್ತಿನವರೆಗೆ ಏಲಮ್ ಹಾಕಲಿ ಅವರು ಬ್ಯಾಂಕಿನವರಿಗೆ.
ರಾಜು, ಈಗ ನೀವು ಹೋಗುವಾಗ ನಿಮ್ಮ ಜೊತೆ ಪತ್ನಿ ಇದ್ರಾ ಅಲ್ಲಿಗೆ?
ಎಲ್ಲಿಗೆ?
ಆ, ಇವನ ಬಳಿಗೆ ಹೋಗುವಾಗ?
ಇಲ್ಲ, ನಾನು ಕೇಳಲಿಕ್ಕೆ ಹೋದಷ್ಟೇ. ಇದನ್ನು ಇದನ್ನು ತೆಗೆದೆ, ನಾನು ತೆಗ್ದೇನೆ ಇದನ್ನು ಕೈಯಲ್ಲಿ ಉಂಟು ನನ್ನ ಕೈಯಲ್ಲಿ.
ಹಾಂ ಹಾಂ. ಅಲ್ಲ, ಈಗ ಒಂದು ಪ್ರಶ್ನೆ ಏನು ಗೊತ್ತಾ, ಈಗ ಹೇಮಲತಾ ಹೆಸರಿನಲ್ಲಿ ಇದೆ ಅದು ಅಲ್ವಾ?
ಹಾಂ ಹೌದು.
ಅವರು ಕೇಳ್ತಾ ಇದ್ರೆ ಅದಕ್ಕೆ ಸರಿಯಾದ ಉತ್ತರ ಬರ್ತಾ ಇತ್ತವೇನೋ ಅಂತ.
ಅಲ್ಲ, ನಾನು ಅವ್ರ ಹಸ್ಬೆಂಡ್ ಅಲ್ಲ,
ಅಲ್ಲ, ದಾಖಲೆಯಲ್ಲಿ ದೀಪೆ
ಅಲ್ಲ, ಅದು ದಾಖಲೆಯಲ್ಲಿ ಈಗ ಬಾಡಿಗೆ ಪಡ್ಕೊಂಡವರು ಯಾರು? ಮಿಸಸ್ ಅಲ್ವಾ?
ಮಿಸ್ಸಸ್ ಒಟ್ಟಿಗೆ ಇದ್ದಲ್ಲ.
ಅವರೇ ಕೇಳಬೇಕು, ಅವರೇ ಕೇಳಬೇಕಲ್ಲ.
ಈಗ ಅಲ್ಲ, ಕೇಳಲಿಕ್ಕೆ ಅಂತೇಳಿ ಅವಳು ಕೆಲಸ ಎಲ್ಲ ಇದ್ದಲ್ಲ, ಅವಳು ಹೋದರೆ ಬರೋದಿಲ್ಲ.
ಅಲ್ಲಲ್ಲ, ಅವರ ಉತ್ತರ ಕೇಳಿದ್ದು ನಾವು.
ಅದೇ ಕೆಲಸಕ್ಕೆ ಹೋದವಳು.
ನೀವು ಯಾರು ಅಂತ ಕೇಳಿಲ್ಲಲ್ಲ ಅವರು.
ಈಗ ನೀ ಈಗ ಅದು ಪ್ರಶ್ನೆ ಬರ್ ಬಂದದ್ದು ಹಾಗಿರ್ಬಹುದು ಅಂತ ನಮ್ಮ ವಿಚಾರ.
ಹಾಂ ಹಾಂ ಹಾಂ
ಯಾಕಂದ್ರೆ ಹೇಮಲತಾ ಹೆಸರಲ್ಲಿ
ವಾದ ಮಾಡಿದ್ರೆ ಹಾಗೆ ಬರ್ತದೆ.
ಹಂಗೆ ಇರೋದು. ಹೌದು ಹೌದು.
ನಂದಿನಿ ಪಾರ್ಲರ್ ಇದೆ. ನೀವು ಅವರ ಯಜಮಾನರಾದರೂ ಕೂಡ ಅವರು ಇದ್ದು ನೀವು ಕೇಳುವುದು ಬೇರೆ, ಅವರು ಇಲ್ಲದೆ ನೀವು ಕೇಳುವುದು ಬೇರೆ ಅಲ್ವಾ ಅಂತ.
ಈಗ ವಾದ ಹಾಗೆ ಬರ್ತದೆ ಅಂತ.
ನೋಡಿ, ನಾನು ಅವರ ಕೇ ಸರಿ ಸರಿ ನೀವು ಹೇಳಿದ್ದು ಸರಿ.
ಕಾನೂನು ಅದು, ನಿಯಮ ಅದು. ಎಸ್.
ಅವಳು ಇಷ್ಟುವರೆಗೆ ಸಹ ಯಾವ ಆಫೀಸು ಯಾವ ಇದಕ್ಕೆ ಸ್ಟೇಷನ್ಗೆ ಹೋಗಿದವಳಲ್ಲ.
ಹ್ಞೂ
ಒಂದು ಮನೆಯಿಂದ ಅವರು ಆಚೆ ಈಚೆಗೆ ಎಲ್ಲಿ ಯಾರ ಇದಕ್ಕೆ ಹೋಗೋದಲ್ಲ. ಅಷ್ಟು ಅವಳಿಗೆ ತಲೆಯಲ್ಲಿ ಹೋಗಿ ನಾನು ಕೇಳುವಷ್ಟು ಅಂತಿಲ್ಲ. ಯಾಕೆಂದರೆ ಬೇಡ ಅಂತ ಹೇಳಿ ಕೂತ್ಕೊಳ್ಳೋಳು.
ಅಲ್ಲ, ನಾನು ನೀವು ಕೇಳಿದ್ದು ತಪ್ಪು ಅಂತ ಅಲ್ಲ, ಕೇಳಿದ್ದು ತಪ್ಪು ಅಂತ ಅಲ್ಲ, ಆದರೆ ಅವರು ಇದ್ದು
ಅಲ್ಲ ಕೇಳಿ ಸರಿ ಸರಿ ನೀವು ಕೇಳಿದ್ದು ಸರಿ, ಇಲ್ಲ ಸರಿ ಸರಿ ನೀವು ಕೇಳಿದ್ದು ಸರಿ.
ನೀವು ಹೊರಗೆ ಹೋಗಿ ಅಂತ.
ಕೇಳುವುದು ಹೆಚ್ಚು ಸಮರ್ಥನೆ ಅಂತ.
ಅಲ್ಲ, ಕಾನೂನಿಗೆ ಕಾನೂನು ಪ್ರಕಾರ ಅವರೇ ಹೋಗ್ಬೇಕು, ನೀವು ಕೇಳಬಾರ್ದು.
ಅಲ್ಲ ಅವ್ರು ಹೋಗಲಿಕ್ಕೆ ಅದೇ ಹೇಳ್ತೀನಿ, ಅವ್ರು ಹೋಗಲಿಕ್ಕೆ ಅವರಿಂದ ಆಗಲಿಕ್ಕಿಲ್ಲ, ಕೇಳಿ ಕೇಳುವಷ್ಟು ಇಲ್ಲ ಅವ್ರಿಗೆ.
ಅಲ್ಲ, ನೀವಿದ್ದೀರಲ್ಲ ಅವರ ಜೊತೆ,
ಇದ್ದೇನೆ ಬರಲಿಕ್ಕೆ ಅಂತೇಳಿ ಅವಳು ಬರುವುದಿಲ್ಲ ಎಲ್ಲಿಗೂ ಸಹ.
ಅವರು ಇದ್ದು ಕೇಳಿದ್ರೆ ಹೆಚ್ಚು ಅರ್ಥಪೂರ್ಣ ಆಗ್ತಾ ಇತ್ತು ಅಂತ.
ಅಲ್ಲ ಹತ್ತು ಪರ್ಸೆಂಟ್ ಆಗ್ತಿತ್ತು. ನಾನು ಅವರ ಗಂಡ ಅಂತ ಕೇಳಿ ನಾನು ಕೇಳಿ ನಾನು ಏನು ಕೇಳಲಿಕ್ಕೆ ಹೋದೆ, ನನಗೆ ಖಾಲಿ ಸಿಗ್ನೇಚರ್ ಒಂದು ಹಾಕಿ ಅಂತ ಕೇಳಿದೆ ಅಷ್ಟೇ ನಾನು.
ಅಲ್ಲ, ನೀವು ಏನೇ ಕೇಳಿದ್ರು ಕೂಡ ಈಗ ಏಲಂ ಪಡ್ಕೊಂಡು ಲೈಸೆನ್ಸ್ ಹೋಲ್ಡರ್ ಯಾರು? ನಿಮ್ಮ ಮಿಸ್ಸೆಸ್ ಅಲ್ವಾ?
ಮಿಸ್ಸಸ್
ಅಲ್ಲಿ ಕಾನೂನಲ್ಲಿ ಬರೋದು ನೀವು ಗಂಡ ಹೆಂಡತಿ ವಿಷಯ ಅಲ್ಲ, ಲೈಸೆನ್ಸ್ ಹೋಲ್ಡರ್ ಯಾರು ಅನ್ನೋಷ್ಟು ಮಾತ್ರ ಬರೋದು.
ಹೌದು, ಅಧಿಕಾರಿಗೆ ಬೇಕಾದ್ದು ಅದೇ.
ಅದೇ ಬೇರೆ ಕಾನೂನಲ್ಲಿ ಬರೋದು. ಹಾಗಾಗಿ ಅವ್ರು ಕೇಳಬೇಕಿತ್ತು ಅಂತ ಹೇಳುದು.
ಅಲ್ಲ ಈಗ ಅವ್ರು ಅಲ್ಲ ಅವರಿಗೆ ಅವ್ರು ಕೇಳಿದ್ದು ಸಿದ್ದೇನೆ ಅಲ್ಲ.
ಹಾಗಾಗಿ ಅವ್ರು ನಿಮ್ಮ ವಿರುದ್ಧ ಕೇಸ್ ಕೊಟ್ಟಿರ್ಬೋದಾ ಅಂತ ನಮ್ದೊಂದು ಡೌಟ್.
ಅಲ್ಲ ಅವ್ರು ನನ್ನ ಮೇಲೆ ಕೇಸು, ಮಿಸ್ಸಸ್ ಮೇಲೆ ಕೇಸ್, ನನ್ನ ಮೇಲೆ ಕೊಟ್ಟದಲ್ಲ ಕೇಸ್ ಅವರು.
ಕೇಳಿದವರು ನೀವಲ್ವಾ?
ಅಲ್ಲ ಕೇಳಿದ್ದು ಈಗ ನಾನು ಬಿಡಿ, ನನ್ನ ಯಾವುದು ಬ್ಯಾಂಕ್ ನಾನು ಅದರ ವಿಷಯವನ್ನೆಲ್ಲ ಬಿಡಿ, ಈಗ ರೂಮಿನ ವಿಷಯನ ನಾನಲ್ಲ. ಈಗ ನಾನು ಸಾರ್ವಜನಿಕರ ಕೇಳ್ತಿದ್ದೇನೆ, ಈ ನೋಟಿಸನ್ನು ಹೇಗೆ ನಾವು ತಿಳ್ಕೊಳ್ಬೇಕು ಅಲ್ಲಿ ಹೋದರೆ? ಇದು ಯಾರ ಹತ್ರ ಕೇಳಬೇಕಲ್ಲಿ ನಾವು? ಈಗ ನಾನು
ಹೇಳ್ಬೋದು
ಅಲ್ಲ ರಾಜರೇ, ನೀವು ಸಾರ್ವಜನಿಕವಾಗಿ ಕೇಳ್ಬೋದು, ಹೋಗಿ ಹಿಡ್ಕೊಂಡೋಗಿ ಕೇಳುವುದಲ್ಲ.
ಬ್ಯಾಂಕಿಗೆ ನಾನೀಗ ಬ ಹಾಂ ಸಾರ್ವಜನಿಕ ಈಗ ಬಿಡಿ.
ನೀವು ಲಿಖಿತವಾಗಿ, ಅವರು ಲಿಖಿತವಾಗಿ ಕೊಟ್ಟಿದ್ದಾರೆ, ನೀವು ಲಿಖಿತವಾಗಿ ಕೇಳಿದ್ರೆ ಈ ಕಾಂಪ್ಲಿಕೇಶನ್ ಬರ್ತಾ ಇರಲಿಲ್ವಾ ಏನೋ ಅಂತ.
ಅಲ್ಲ ಇಲ್ಲಾಂದ್ರೆ ಅವರು ಕೇಳಿದ ಕೂಡಲೇ ಮತ್ತೆ ಸೀಲ್ ಹಾಕ್ತಾರೆ ಬೇರೆ ತೆಗೆದು. ಮಾಡಿ ತಪ್ಪು ಅಂತೇಳಿ ಕೂಡಲೇ ಚೇಂಜ್ ಮಾಡ್ತಾರೆ ಅವ್ರು, ಚೇಂಜ್ ಮಾಡಿ ಸೀಲ್ ಬೇರೆ ಹಾಕ್ತಾರೆ. ಯಾಕೆ ಕೂಡಲೇ ಬೇರೆ ಅಂಟಿಸ್ತಾರೆ ಅದು ತೆಗೆದು?
ಅದರಲ್ಲಿ ಇದು ನಂಬರೆಲ್ಲ ಇದೆಯಾ? ನೋಟಿಸ್ ನಂಬರ್ ಆಫೀಸಿಗೆಲ್ಲ ಕಳಿಸುವಾಗ ಎದುರು ಉಂಟಾ?
ಯಾವುದು
ಎದುರು ಡೇಟ್ ಎಲ್ಲ ಉಂಟಾ?
ಯಾವುದ್ರದ್ದು
ಅಲ್ಲ, ನೋಟಿಸಲ್ಲಿ ಡೇಟ್ ಎಲ್ಲ ಉಂಟಾ?
ಎಲ್ಲ ಉಂಟು, ಎಲ್ಲ ಹಾಕಿದ್ದಾರೆ ಪೇಪರಲ್ಲಿ ಬೇಕಲ್ಲ.
ಡೇಟ್ ಎದುರು
ಎದುರು ಎದುರು ಫ್ರಂಟ್
ಇದರಲ್ಲಿ
ನೋಟಿಸ್ಗೆ ನಂಬರ್ ಅದು ಬರ್ತಲ್ಲ,
ಇಲ್ಲಿ ಇದರಲ್ಲೇನಿಲ್ಲ.
ಇಲ್ಲ, ಅಲ್ಲ, ಅದರ ಎದುರಲ್ಲಿ ಎದುರು ಎದುರು
ಎಂತ ಇಲ್ವಾ?
ಇದು
ಅಲ್ಲಿ ನಂಬರ್ ಉಂಟಾ?
ಅಲ್ಲ ಇದರ ನಂಬರಲ್ಲಿ ಇದರಲ್ಲಿ ನಂಬರ್ ಉಂಟು, ಅವರ ಕೊಟ್ಟ ಪೇಪರ್ ಇದರಲ್ಲಿ
ಲೆಟರ್ ಹೆಡಲ್ಲಿ ಕೊಟ್ಟದಲ್ವಾ? ಲೆಟರ್ ಹೆಡಲ್ಲಿ ಕೊಟ್ಟದಲ್ವಾ?
ಇಲ್ಲ ಇಲ್ಲ ಇದರಲ್ಲೇ ಕೊಟ್ಟದ್ದು ಈಗಲೇ ಅಂಟಿಸಿದ್ದು ಮಾತ್ರ ಅವರು,
ಅಷ್ಟೇ ಒಂದೇ.
ಗೋಡೆಗೆ ಅಂಟಿಸುವುದು
ಗೋಡೆಗೆ ಅಂಟಿಸಿದ್ದು ಮಾತ್ರ ಅದು.
ಅದಕ್ಕೆ ಸೈನ್ ಇಲ್ಲ ಅಂತ ಹೇಳುದು ಅವರು.
ನಿರ್ಣಯ ಆಗಿರ್ತದೆ.
ಅದಿರ್ಲಿ, ಅಲ್ಲಿ ಅದು ಹಾಗೆ ಕೊಡುವಂಥದ್ದು. ನಿಮ್ಮ ನೋಟಿಸ್ ಕೊಡುವಂಥದ್ದು ಲೆಟರ್ಡ್ ಅಂಥದ್ದಲ್ಲಿ ಎಲ್ಲ ಇಲ್ಲ.
ನೋಟಿಸ್ ಅಂತಲೇ ಬರ್ತುಂಟಲ್ಲ ಅದರಲ್ಲಿ.
ಅಲ್ಲ, ಅದು ಯಾರಿಂದ ಅಂತ ಬೇಕಲ್ಲ.
ಇದರಲ್ಲಿ ಯಾರಿಂದ ಬೇಕಂತೆ ಸೇನು ಬೇಕು.
ಸೀಲ್ ಸೀಲ್ ಆದರೆ ಸೀಲ್ ಬೇಕು, ಸೈನ್ ಬೇಕು, ಎರಡು ಬೇಕು. ಅದು ಅದು ಒಪ್ಪಿಕೊಳ್ಳುವಂಥದ್ದು.
ಹೌದು,
ಇದನ್ನು ಯಾರು ಕೂಡ ಅಂಟಿಸ್ಬೋದಲ್ಲ?
ಅದೇ ನಾನು ಸಹ ಅಂಟಿಸ್ಬೋದು ಈಗ ಇದನ್ನು ಹೀಗೆ ಮಾಡಿಕೊಂಡೋಗಿ.
ಅಲ್ಲ ಅಲ್ಲ, ಅದು ಯಾರು ಅಂಟಿಸ್ಬೋದು.
ಹೌದು,
ಸೀಲ್ ಬೇಕು ಮತ್ತು ಸೈನ್ ಬೇಕು, ಅದು ಎರಡು ಕರೆಕ್ಟ್ ಇದೆ ನಿಮ್ಮ ವಾದ. ನಮ್ಮ ವಾದ ಇರುವಂಥದ್ದು.
ನನ್ನೊಟ್ಟಿಗೆ ಈಗ ರೂಮ್ ತಗೊಳ್ಬೇಕಂತೇಳಿ ಹೋದದ್ದು ಸರ್, ಇದಕ್ಕೊಂದು ಸೀರೆ ಸಿಗ್ನಲ್ ಹಾಕಿ ನಮಗೆ ಧೈರ್ಯ ಬರ್ತಲ್ಲ, ಇದು ಏನಂತ ಕೇಳಬೇಕಾ ಕೇಳ್ಬೋದಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ನೋಟಿಸ್ ಕೊಡಲಿಕ್ಕೆ ಹಾಕುವಾಗ ಇದು ಏನಂತ ಕೇಳಬೇಕಲ್ಲ ನಾವು ಇದನ್ನು.
ಆಯಿತು, ಈಗ ಇಷ್ಟೆಲ್ಲ ಆಯಿತು. ಸ್ಟೇಷನಿಗೆ ಹೋಯ್ತು, ಕಂಪ್ಲೇಂಟ್ ತಗೊಂಡು ಹೋದ್ದು. ಸ್ಟೇಷನಲ್ಲಿ ಒಂದು ಗಂಟೆ ಕೂತ್ಕೊಳಿಸಿದ್ರು, ತಗೊಳ್ಳಿಲ್ಲ. ಖಾಲಿ ಮಾತಾಡಲಿಕ್ಕೆ ಆಯಿತು ಸ್ಟೇಷನಲ್ಲಿ. ಅಧಿಕಾರಿಗಳು ಬಂದ ಕೂಡಲೇ ಒಳಗೋದ್ರು, ಒಳಗೆ ಕಳಿಸಿ ಅಂತ ಹೇಳಿ ಒಳಗೋದ್ರು. ಅವ್ರಿಗೆ ಚಹಾ ತರಿಸ್ಕೊಡ್ತಾ ಅಗತ್ಯ ಉಂಟಾ? ನಾವು ಅವರ ಮೇಲೆ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋಗುವಾಗ ಇನ್ಸ್ಪೆಕ್ಟ್ರು ಚಹಾ ತರಿಸಿ ಕುತ್ಕೊಳ್ಳಿಸಿ ಅರ್ಧ ಗಂಟೆ ಆದ ನಂತರ ನನ್ನನ್ನು ಒಳಗೆ ಕರೆದದ್ದು ಅವರು. ಮಾತೆಲ್ಲ ಆದ ನಂತರ ಅಷ್ಟವರೆಗೆ ನಾವು ಹೊರಗೆ ಕೂತ್ಕೊಳ್ಬೇಕಾ? ನಾನು ಫಸ್ಟ್ ಹೋದ್ದು ಅಲ್ಲಿ ಕಂಪ್ಲೇಂಟ್ ಕೊಡಲಿಕ್ಕೆ.
ಅವರು ವಿವರ ಕೇಳಿರ್ಬೋದು.
ನೋಡಿ, ಅರವತ್ತು ಸಾವಿರ ರೂಪಾಯಿ ಉಂಟು ಅಲ್ಲಿ ನಾನು ಇಟ್ಟದರಲ್ಲಿ ಬ್ಯಾಂಕ್ ಇದರಲ್ಲಿ ಡ್ರಾವರಲ್ಲಿ. ಇನ್ಸ್ಪೆಕ್ಟರ್ ಹೇಳ್ತಾರೆ ನಾನು ತನಿಖೆ ಮಾಡಿಸಿ ಬೀಗ ತೆಗೆಸಿ ತನಿಖೆ ಮಾಡಿಸಿ ಎಂತೆಲ್ಲ ಐಟಮ್ ಉಂಟು ಎಲ್ಲ ರಿಪೋರ್ಟ್ ಕೊಡ್ತೇನೆ. ಇವತ್ತು ನನಗೆ ಆ ರಿಪೋರ್ಟ್ ಕೊಡಲಿಲ್ಲ. ಇವತ್ತು ನನಗೆ ನಾನು ಕೊಟ್ಟ ಕಂಪ್ಲೇಂಟಿಗೆ ರಿಟರ್ನ್ ಕೊಡಲಿಲ್ಲ.
ಹನ್ನೊಂದು ಸಾವಿರ ಒಳಗಿತ್ತಾ?
ಅರವತ್ತು ಸಾವಿರ ರೂಪಾಯಿ ಒಳಗುಂಟು.
ಅರವತ್ತು.
ಹಾಂ, ನಾನೊಂದು ವ್ಯವಸ್ಥೆ ಮಾಡಿದ್ದೀನಿ, ಬೇರೆ ಒಂದು ಲೋನಿಗೆ ಒಂದು ವ್ಯವಸ್ಥೆ ಮಾಡಿದ್ದು. ನನಗೆ ಅಂದರೆ ಈ ಆಪರೇಷನ್, ಈ ಕಣ್ಣಿನ ಆಪರೇಷನ್ ಆಗಲಿ ಉಂಟು, ದುಡ್ಡು ಕೇಳಿದ್ದೆ ನಾನು. ಇನ್ನೊಂದು ಈ ನರದೊಂದು ಆಪರೇಷನ್ ಆಗಲಿಕ್ಕೆ ಉಂಟು, ಒಂದು ಮೂರು ಲಕ್ಷ ಬೇಕಂತ ಹೇಳಿದ್ದಾರೆ. ಒಬ್ಬರಿಗೆ ಒಂದು ಲೋನ್ ಮಾಡಿಕೊಟ್ಟಿದ್ದೆ ನಾನು, ಒಂದು ಹದಿನಾರು ಲಕ್ಷ. ಅವರಲ್ಲಿ ಒಂದು ಲಕ್ಷ ಕೊಡಲಿಕ್ಕೆ ಹೇಳಿದೆ, ಎಂಬತ್ತು ಸಾವಿರ ಕೊಟ್ಟರು. ಒಂದು ಇಪ್ಪತ್ತು ಸಾವಿರ ನನ್ನ ಫ್ರೆಂಡಿಗೆ ಕೊಟ್ಟೆ ನಾನು, ಯಾಕೆಂದರೆ ಅವರು ಕರ್ಕೊಂಬಂದ ಪಾಠ ಅವರು ನನಗೆ, ಅವರು ಅವ್ರಿಗೊಂದು ಇಪ್ಪತ್ತು ಸಾವಿರ ಕೊಟ್ಟೆ. ಅರವತ್ತು ಸಾವಿರ ರೂಪಾಯಿ ನಾನು ಇಟ್ಕೊಂಡೆ ನಾನು. ಇಟ್ಟು ಮಧ್ಯಾಹ್ನ ಚ ಅಲ್ಲಿ ಹೋಟ್ಲಿಗೆ ಊಟಕ್ಕೆ ಹೋಗೋರು ಇವ್ರು ಬಂದು ಶೆಟ್ಟ ಎಳ್ದೋಗಿದ್ದಾರೆ.
ಅಂದರೆ ನೀವು ಓಪನ್ ಇತ್ತ ಅಲ್ಲಿ ಅದು?
ಹಾಂ, ನಾನೊಮ್ಮೆ ನನಗೆ ಮನೆ ನನಗೆ ಬಂದ್ ಮಾಡ್ತೀನಿ, ನನಗೆ ಮನೇಲಿ ಬೇಸರ ಆಗ್ತದೆ ಅಂತೇಳಿ ಒಮ್ಮೆ ಒಂದು ಶಟರ್ ಎತ್ತೋದು, ಕೂತ್ಕೊಳ್ಳೋದು ಸ್ವಲ್ಪ ಹೊತ್ತು, ಯಾರು ಬರ್ತಾರೆ ಮಾತಾಡ್ಲಿಕ್ಕೆ ಆಗ್ತದೆ ಅಂತೇಳಿ.
ನೀವು ಹುಷಾರಿಲ್ಲದೆ ಬಂದ್ ಮಾಡಿದ್ರಲ್ಲ.
ಅಂದರೆ ಈ ನೋವು ನನಗೆ ಜಾಸ್ತಿ ಆಗ್ತದೆ, ಮನೇಲಿ ಕುಂತಷ್ಟು ನೋವು ಜಾಸ್ತಿ ಆಗ್ತದೆ, ಬಿ ಪಿ ಜಾಸ್ತಿ ಆಗ್ತದೆ ಅಂತೇಳಿ ಒಮ್ಮೆ ಒಂದು ಕೂತ್ಕೊಳ್ಳೋದು, ಒಮ್ಮೆ ಶಟರ್ ಎತ್ತಿ ಒಂದು ಹತ್ತು ಶಟರ್ ಎತ್ತಿ. ಹಾಗೆ ಯಾರಾದರೂ ಬರ್ತಿರ್ತಾರೆ, ಏನಾದ್ರು ಒಂದು ಕೇಳಲಿಕ್ಕೆಲ್ಲ ಬರ್ತಿರ್ತಾರೆ.
ಈಗ ನಮಗಿರುವಂಥ ಡೌಟ್ ಏನು ಗೊತ್ತಾ?
ನನ್ನ ಫ್ರಿಜ್ಗಳೆಲ್ಲ ಏನು ಹಾಕಿದ್ದಾರೆ ಅಂತ ನನಗೆ ಫ್ರಿಜ್ ತಗೊಂಡವ್ರು ಫೋನ್ ಮಾಡಿದರು. ಹತ್ತು ಲಕ್ಷದ ಐಟಮ್ ಒಳಗುಂಟು ಅದರಲ್ಲಿ, ನನ್ನದು ಎಲ್ಲ ಏನೋ ಹಾಕಿದಾರಂತೆ. ಕಂಪ್ಲೇಂಟ್ ಕೊಟ್ಟ ನಂತರ ಅದು ಕಂಪ್ಲೇಂಟ್ ಕ್ಲಿಯರ್ ಆಗೋರಿಗೆ ಏನೋ ಹಾಕೋದು ಯಾಕಂತ ನಾನು ಕೇಳಿದ್ರು. ಇವರು ನನ್ನ ಐಟಮನ್ನು ಇವ್ರು ಯಾರು ಏಲಂ ಹಾಕ್ಲಿಕ್ಕೆ? ನಾನು ಬರಲಿಲ್ಲ ಅಂದರೆ ಅದನ್ನು ಹೊರಗಿಡಬೇಕು. ರೂಮ್ ಖಾಲಿ ಮಾಡಿದ್ರೆ ಅದನ್ನು ಹೊರಗಿಡಬೇಕು ಅವರು ಐಟಮನ್ನು ಹೊರಗಿಟ್ಟು, ಇಲ್ಲ ಕಂಪ್ಲೇಂಟ್ ಕೊಡೋ ಪೊಲೀಸ್ ಸ್ಟೇಷನ್ಗೆ, ಅವ್ರ ಐಟಮನ್ನು ಕೊಂಡೋಗ್ಲಿಕ್ಕೆ ನಾವು ಹೊರಗೆ ಹಾಕಿದ್ವಿ ಅಲ್ಲಿ, ನಾವು ರೂಮ್ ಖಾಲಿ ಮಾಡಿದ್ವಿ ಅಂತೇಳಿ. ಅದನ್ನು ಏಲಂ ಹಾಕೋ ಅಧಿಕಾರ ಅವ್ರಿಗೆ ಉಂಟದು ನನ್ನ ಐಟಮನ್ನು.
ಈಗ ರೂಮ್ ಎಲ್ಲಮ್ಮ, ನಿಮ್ಮ ಸಾಮಾನ್ಯ ಎಲ್ಲಮ್ಮ?
ಸಾಮಾನು ಎಲ್ಲ ಹಾಕಿದ್ದಾರೆ, ರೂಮ್ ಎಲ್ಲ ಹಾಕಿದ್ದಾರೆ ಬಿಡಿ, ಸಾಮಾನು ಎಲ್ಲ ಹಾಕಿದ್ದಾರೆ ಈಗ.
ಖಾಲಿ ಆಗಿಲ್ಲ, ಖಾಲಿ ಆಗಿಲ್ಲ.
ಹಾಂ, ಖಾಲಿಯಾಗಿ ಸಾಮಾನು ಮೊನ್ನೆ ಎಲ್ಲ ಹಾಕಿದ್ದಾರೆ, ತೆಗ್ದಿದ್ದಾರೆ. ಫ್ರಿಜ್ ತೆಗೆದವ್ರೆ ನೀವು ಫೋನ್ ಮಾಡಿದ್ರು, ಫ್ರಿಜ್ ಏಳು ಲಕ್ಷಕ್ಕೆ ಏಳು ಸಾವಿರಕ್ಕೆ ಫ್ರಿಜ್ ತೆಗ್ದೇನೆ ಅಂತೇಳಿ. ಮೂವತ್ತು ಮೂವತ್ತೆಂಟು ಸಾವಿರ ಕೊಟ್ಟು ಫ್ರಿಜ್ ತಂದಿಟ್ಟಿದ್ದೀನಿ ನಾನು ಫ್ರಿಜ್ಗಳನ್ನು. ಏಳು ಸಾವಿರ ಕೊಟ್ಟದ್ದು ಅದು ಯಾರ್ದು? ಅದು ಅವ್ರದ್ದು ಅದು ಫ್ರಿಜ್ಜು.
ಅಲ್ಲ, ಈಗ ಏಲಂ ಯಾವಾಗ?
ಮೊನ್ನೆ ಆಗಿದೆ ಅಂತ ಹೇಳಮ್ಮ, ಶುಕ್ರವಾರನ ಆಗಿದೆ ಅಂತ ಹೇಳಮ್ಮ.
ಏಲಂ ಆ ಸಾಮಾನು ಕೊಂಡೋಗಿದ್ರು.
ಹಾಂ, ಕೊಂಡೋಗಿದ್ದಾರಂತೆ ಫ್ರಿಜ್.
ನಿಮ್ಮ ಮಿಸಸ್ಸಿಗೆ ಏನಾದ್ರು ಬಂದಿದೆಯಾ?
ಅಲ್ಲ, ಲೈಸೆನ್ಸ್ ಹೋಲ್ಡರಿಗೆ ಏನಾದ್ರು ಲೆಟರ್.
ಇಲ್ಲ ಅಲ್ಲ.
ಮಿಸ್ಸಸ್ಗೆ ಮಿಸ್ಸಸ್ಗೆ ಲೆಟ್ರ್ ಬಂದ ಕೂಡಲೇ ನನಗೆ ಬರ್ತದೆ, ಲೆಟ್ರ್ ಕೊಡ್ತಾಳೆ ಅವಳು. ಸಿಗ್ನೇಚರ್ ಮಾಡಿದ ಕೂಡಲೇ ಫೋನ್ ಮಾಡಿ ಹೇಳ್ತಾರೆ, ನಿಮಗೆ ಲೆಟ್ರ್ ಬಂದು ಬನ್ನಿ ನನಗೆ ಎಂತ ನೋಡಿ ಅಂತೇಳಿ. ಈಗ ಎಲ್ಲ ಅವಳ ಹೆಸರಿನಲ್ಲಿ ಬಂದ ಲೆಟ್ರ್ ಅಂತ ನಾನು ತೆಗೆದು ಓದೋದಲ್ಲ, ಅದನ್ನು ಅವಳಂತೂ ಓದಲಿಕ್ಕೆ ಹೋಗೋದಿಲ್ಲ. ನಾನು ಕೇಳಿದೆ, ಜನವರಿ ತಿಂಗಳಿಂದ ಇಷ್ಟುವರೆಗೆ ಲೆಟ್ರ್ ಒಂದು ಒಂದು ಲೆಟ್ರ್ ಬರಲಿಲ್ಲ ಅಂತ.
ಹಾಯ್ ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
ಹ್ಮ್, ಸ್ಪೆಷಲ್ ಡೇ.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ನ ಕಡೆಯಿಂದ ಪ್ರೀತಿಯ ಗಿಫ್ಟ್.
Muliya jewels, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.